ನಮ್ಮ ದೇಶದಲ್ಲಿ ಸದ್ಯಕ್ಕೆ ಸಖತ್ತಾಗಿ ಸೇಲ್ ಆಗ್ತಿರೋ ಕೆಫೆ ರೇಸರ್ ಅಂದ್ರೆ Royal Enfield Continental GT 650.
ಆಯ್ತು ಬಿಡು.
ಶೋರೂಮ್ ಇಂದ ಬರೋ ಸ್ಟಾಕ್ ಗಾಡಿಗೆ ಜೀವ ತುಂಬೋ ಕೆಲಸ ಅಂದ್ರೆ modification ಅನ್ಬೋದು. ಇದರ ಮೇನ್ ಪರ್ಪಸ್ ಏನಂತಂದ್ರೆ, ನೋಡೋ ನಮಗೆ ನಾಲ್ಕು ಜನ ತಿರುಗ್ ನೋಡೋ ಹಾಗೆ ಚೆನ್ನಾಗ್ ಕಾಣ್ಲಿ ಅಂತ ಆಸೆ. ಹಾಗಂತ ಈ ವಿಡಿಯೋ ನೋಡಿ ನೀವು ರೊಚ್ಚಿಗೆದ್ದು ಈ ತರ ಮಾಡಿಫೈ ಮಾಡಿಸ್ಲೇಬೇಕು ಅಂತ ಏನಾದ್ರೂ ಹೊರಟ್ರೆ, ಮೊದಲು ತುಂಬಾ ದುಡ್ಡು ಬೇಕು, ಜೊತೆಗೆ ಟೈಮು, ಆಮೇಲೆ ರಾಜಾರೋಷವಾಗಿ ಎಲ್ಲಾ ಕಡೆ ತಿರ್ಗಾಡೋಕ್ ಆಗಲ್ಲ. ಯಾಕಂದ್ರೆ ಯಾವುದೇ modification RTO ಪ್ರಕಾರ ಗಾಡಿ ಮೇಲೆ ಇಲ್ಲಿಗಲ್ಲು.
ಜನಗಳೇ, ನಮ್ಮಣ್ಣ ಹೇಳಿದ್ ಕರೆಕ್ಟು.
ಈ ಗಾಡಿಲಿ ಹಾಕಿರೋ ಪಾರ್ಟ್ಗಳ ಪ್ರೈಸ್ ಲಿಸ್ಟ್ ನಿಮಗೆ ಕಾಣಿಸ್ತಾ ಇದೆ, ನೋಡ್ಕೋಬಹುದು. ಹತ್ತತ್ರ 70,000 ಖರ್ಚಾಗಿದೆ ಗುರು ಈ ಗಾಡಿಗೆ.
ಏನ್ ಹಂಗ್ ನೋಡ್ತಾ ಇದ್ಯಾ? ಶಾಕ್ ಆಯ್ತಾ?
ಇತ್ತೀಚೆಗೆ ನಾನೊಂದು ಸ್ಟೋರಿಲಿ ಪೋಲ್ ಹಾಕಿದ್ದೆ. ಇವಾಗ ಓನರ್ಗೆ ಇನ್ನೂ ಜೋಶ್ ಬಂದಿರ್ಬೇಕು ಅನ್ಸುತ್ತೆ.
ಮೊಗ್ಯಾಂಬೋಗೆ ಮಜಾ ಬಂತು.
ತುಂಬಾನೇ ಕಷ್ಟಪಟ್ಟು ಕೆಲವರು ಗಾಡಿಗಳನ್ನ ತಗೊಂಡಿರ್ತಾರೆ. ಇಷ್ಟು ದುಡ್ಡು ಅವ್ರ ಹತ್ರ modificationಗೆ ಇಲ್ಲದೆ ಇರ್ಬೋದು. ಆದ್ರೆ ಬೇಸಿಕ್ ಆಗಿ ಏನ್ ಚೆನ್ನಾಗ್ ಕಾಣುತ್ತೋ ಅದನ್ನ ನೀವು ಮಾಡ್ಕೊಳ್ಳಿ. ಹಂಗಂತ ಗಾಡಿ ತಗೋಬಿಟ್ಟಿದೀನಿ, ಇವಾಗ ನಾನು modification ಮಾಡಿಸ್ಲೇಬೇಕು ಅಂತ ಮನೇಲೆಲ್ಲ ಹಿಂಸೆ ಕೊಡ್ಬೇಡಿ ಗುರು. ಹಾಗಂತ ನಾನು ಅನ್ಕೊಂಡಿರೋದನ್ನ ಮಾಡಿಸ್ದೆ ಹೋಗ್ಬಿಡ್ತೀನ ಅಂತ ತಿಳ್ಕೊಬೇಡಿ. ಅದೊಂದು ಕಾಲ ಬರತ್ತೆ, ನೀವು GTಗಳನ್ನ ತಗೋಬಹುದು, modification ಮಾಡ್ಕೋಬಹುದು.